ಆದ್ರೂ ಮಾಡ್ಬೋದಾಗಿತ್ತಲ್ಲ, ಅದಕ್ಕೇನು ಹೇಳ್ತಾರೆ ಅವರು? ಸ್ವಾತಂತ್ರ್ಯ ಬಂದ ಮೇಲಾದ್ರೂ ನಮ್ಮ ಸ್ವತಂತ್ರ ಭಾರತದ ಕಾನೂನು ಅಡಿಗಳಲ್ಲಿ ರಿಜಿಸ್ಟರ್ ನೋಂದಣಿ ಮಾಡ್ಕೋಬೋದಾಗಿತ್ತಲ್ಲ. ಯಾಕೆ ಅವರು ಸ್ವಾತಂತ್ರ್ಯ ನಂತರವೂ ಕೂಡ ರಾಷ್ಟ್ರಗೀತೆಯನ್ನು ಮಾಡ ಆಡಲು ವಿರೋಧ ಮಾಡ್ತಾ ಇದ್ರು? ಸೊ ಬಾವುಟವನ್ನ, ತ್ರಿವರ್ಣ ಧ್ವಜವನ್ನ ವಿರೋಧ ಮಾಡ್ತಾ ಬಂದಿದ್ದಾರೆ. ಒಟ್ಟಾರೆ ಆ ಭಾಗ ಅದು ಹಿಂದುತ್ವದ ಹೆಸರಿನಲ್ಲಿ ಬ್ರಾಹ್ಮಣ್ಯವನ್ನ, ಬ್ರಾಹ್ಮಣ ಬ್ರಾಹ್ಮಣರ ಏನು ಪರಮಾಧಿಕಾರ ಏನಿದೆ ಸ್ಥಾಪನೆ ಆಗಿದೆ ಈ ಸಮಾಜದಲ್ಲಿ, ಅದನ್ನ ಮುಂದುವರಿಸ್ಕೊಂಡು ಹೋಗ್ಬೇಕು, ಅದನ್ನ ಇನ್ನಷ್ಟು ಗಟ್ಟಿಗೊಳಿಸ್ಬೇಕು ಅನ್ನೋದೇ ಆಗಿದೆ. ಅದು ಇಡೀ ದಲಿತರು, ಶೂದ್ರ, ಹಿಂದುಳಿದವರು, ಅಲ್ಪಸಂಖ್ಯಾತರು ಮತ್ತು ಇಡೀ ಭಾರತೀಯರಲ್ಲಿರ್ತಕ್ಕಂಥ ಬ್ರಾಹ್ಮ ಇದನ್ನು ಹೊರತುಪಡಿಸಿದ್ರೆ ಹಿಂದುತ್ವದ ಲಾಭ ಪಡ್ಕೊಳ್ತಾ ಇರ್ತಕ್ಕಂಥ ಬ್ರಾಹ್ಮಣ್ಯವಾದ ಪಾರಮ್ಯವನ್ನ ಯಾರು ಮಾಡ್ತಾ ಇದ್ದಾರೋ ಅವ್ರಿಗೆ ಅವ್ರನ್ನ ಹೊರತುಪಡಿಸಿದ್ರೆ ಮಿಕ್ಕವರೆಲ್ಲರೂ ಇದ್ದಾರೆ. ಆಮೇಲೆ ಇನ್ನೊಂದು ಪ್ರಶ್ನೆ ಅವ್ರು ಹೇಳ್ತಾರೆ, ನಮ್ದು ನಮ್ಮ ನಮ್ಮ ಆರ್ ಎಸ್ ಎಸ್ ನಲ್ಲಿ ಹಿಂದೂಗಳು ಮಾತ್ರ ಪ್ರವೇಶ ಅಂತ. ನೋಡ್ರಿ, ಡಿ ಎಸ್ ಎಸ್ ನಲ್ಲಿ ಡಿ ಎಸ್ ಎಸ್ ನಲ್ಲಿ ಗಡ್ಡ ಬಿಟ್ಕೊಂಡು ತಲೆಗೆ ಟೋಪಿ ಹಾಕೊಂಡಿರೋ ಬ್ರಾಹ್ಮಣರಿದ್ದಾರೆ, ಕ್ರೈಸ್ತರಿದ್ದಾರೆ, ಓಕೆ, ಬ್ರಾಹ್ಮಣರು ಬ್ರಾಹ್ಮಣರು ಕೂಡ ನಮ್ಮ ಸಂಘಟನೆಯನ್ನು ಕಟ್ಟದಂತವ್ರು ಇದ್ದಾರೆ. ಡಿ ಎಸ್ ಎಸ್ ನಲ್ಲಿ ಬೆಳೆಸ್ತಾ ಇದ್ದಾರೆ, ಡಿ ಎಸ್ ಎಸ್ ಬೆಂಬಲ ನಿಂತಿದ್ದಾರೆ. ನಮ್ಮಲ್ಲಿ ಎಲ್ಲ ಸಮುದಾಯಕ್ಕೂ, ಇಡೀ ಭಾರತೀಯ ಸಮುದಾಯಕ್ಕೆ, ಇಡೀ ವಿಶ್ವದಲ್ಲಿರ್ತಕ್ಕಂಥ ಎಲ್ಲ ಮನುಷ್ಯ ಸಹಜವಾಗಿರ್ತಕ್ಕಂಥ ಮನುಷ್ಯತ್ವ ಉಳ್ಳಂಥವ್ರು ಎಲ್ಲರ ಪರವಾಗಿ ಡಿ ಎಸ್ ಎಸ್ ಇದೆ. ಅವರೆಲ್ಲರಿಗೂ ನಾವು ಆಹ್ವಾನ ಕೊಡ್ತೀವಿ, ಬನ್ನಿ ನೀವೆಲ್ಲರೂ ನಮ್ಮ ಜೊತೆ ಇರೋಣ. ನಾವು ಯಾರೆಲ್ಲ ಶಾಂತಿ ಸೌಹಾರ್ದತೆಯನ್ನು ಬ ಬಯಸ್ತಾ ಇದ್ದಾರೋ, ಯಾರೆಲ್ಲ ಸಂವಿಧಾನದ ಪರವಾಗಿದ್ದಾರೋ, ಮನುಷ್ಯತ್ವದ ಪರವಾಗಿದ್ದಾರೋ ಅಂತ ಎಲ್ಲ ಇಡೀ ವಿಶ್ವದಲ್ಲಿರ್ತಕ್ಕಂಥ ಎಲ್ಲರಿಗೂ ಮುಕ್ತ ಅವಕಾಶ ಡಿ ಎಸ್ ಎಸ್ ನಲ್ಲಿದೆ. ಅದಕ್ಕೆ ನಾವು ಇವತ್ತು ಇಟ್ಟಿರೋದು R S S versus D S S ಅಂತ. ಏನು ಬೆಂಕಿ ಮತೀಯ ಗಲಭೆ ಎಬ್ಬಿಸೋದು, ಜಾತಿ ಧರ್ಮದ ಹೆಸರಿನಲ್ಲಿ ಜನರನ್ನು ಹೊಡೆದಾಡುವಂಥದ್ದು, ಬೆಂಕಿ ಹಚ್ಚೋದು, ಕೋಮು ಗಲಭೆ ಸೃಷ್ಟಿಸ್ತಕ್ಕಂಥ ಆರ್ ಎಸ್ ಎಸ್. ನಾವು ಸಂವಿಧಾನದ ಪರವಾಗಿದ್ದೀವಿ, ಮನುಷ್ಯತ್ವದ ಪರವಾಗಿದ್ದೀವಿ, ಪ್ರಜಾಪ್ರಭುತ್ವದ ಪರವಾಗಿದ್ದೀವಿ, ಸಂವಿಧಾನದ ಆಶಯಗಳಂತೆ ಈ ಸಮಾಜ ನಡಿಬೇಕು ಅಂತ ಬಯಸ್ತೀವಿ. ಹಾಗಾಗಿ ನಮ್ಮ ಈ ಡಿ ಎಸ್ ಎಸ್ ಆ ಆರ್ ಎಸ್ ಎಸ್ಗೆ ವಿರುದ್ಧವಾಗಿ ನಾವು ಡಿ ಎಸ್ ಎಸ್ ಇದನ್ನ ಇನ್ನು ಮುಂದೆ ಆರಂಭ, ಇದು ಆರಂಭ, ಇನ್ನು ಮುಂದೆ ಅದನ್ನು ದೊಡ್ಡ ಪ್ರಮಾಣದಲ್ಲಿ ನಾವು ಸಂಘಟಿಸುವವರಿದ್ದೇವೆ. ಯಾರೆಲ್ಲ ಸಂಘಟನೆಗಳು ಸಂವಿಧಾನದ ಪರವಾಗಿರ್ತವೋ, ಪ್ರಜಾಪ್ರಭುತ್ವ ವ್ಯವಸ್ಥೆಯ ಪರವಾಗಿದ್ದಾವೋ ಅವರ ಎಲ್ಲರನ್ನು ಕೂಡ ಒಳಗೊಂಡಂತ ದೊಡ್ಡ ಬೃಹತ್ ರ್ಯಾಲಿಯನ್ನು ನಾವು ಸಂಘಟಿಸುವವರಿದ್ದೇವೆ. ಇದು ಆರಂಭ, ಇವತ್ತಿನ ಈ ಕಾರ್ಯಕ್ರಮ ಆರಂಭ.
ಸರ್.